ಹಾಂ ವೀಕ್ಷಕರೇ ನಮಸ್ಕಾರ, ನಮ್ಮ ಅಗ್ರಿ ಸ್ಟಾರ್ಟಪ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ವಿಶೇಷವಾದ ಮಾಹಿತಿಯನ್ನು ನಿಮಗೆ ಹೇಳಬೇಕಂತ ಹಂಚ್ಕೊತಾ ಇದ್ದೀನಿ. ಇವತ್ತು ನನ್ನೊಂದಿಗೆ ನಮ್ಮ ಹಿರಿಯರಾದ ಅದರ ಹೆಸರು ಹೇಳಿ ನಿಮ್ಮದು ಬೈಲ್ ಬಸಪ್ಪ ಮೇಟಿ.
ಬಯಲು ಬಸಪ್ಪ ಅಂದ್ರೆ
ಇವರು ನಮ್ಮ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಜಾಲಿಹಾಳ ಗ್ರಾಮದ ಒಬ್ಬ ನಮ್ಮ ಹಿರಿಯರು. ಇವರಿಂದ ಅವರ ಜೀವನದಲ್ಲಿ ಒಂದು ಅನುಭವವನ್ನು ನಾವು ಕೇಳೋಣ. ಅದರ ನಿಮ್ಮ ಜೀವನದಲ್ಲಿ ಹೇಗೆ ಆಗಿತ್ತು ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ತಿಳಿಸಿ ಹೇಳ್ರಲ್ಲ. ನಿಮ್ಮ ಜೀವನ ಹೆಂಗೆ ಮಾಡಿದ್ರಿ?
ನಾವು ಜೀವನ ನಚ್ಚಿನಾಗ ಹೇಳ್ತಿದ್ದೀವಿ, ಜಳಕ ಮಾಡ್ತಿದ್ದೆ, ಗಳಕ್ಕೆ ಹೋಗ್ತಿದ್ವಿ, ಹೊಟ್ಟೆ ತುಂಬಿಸ್ಕೊಂಡು ಮತ್ತೆ ಬಿಸಿಲು ಮನೆಗೆ ಬಂದ್ಬಿಡೋರು.
ಹಾಂ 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 ಹ್ಞೂ ಹ್ಞೂ ಹಾಂ
ಮನೆಗೆ ಬಂದು ಊಟ ಮಾಡಿ ಮತ್ತೆ ಹೊಟ್ಟು ಹಾಕಿ ಅವನ್ನ ಕಟ್ಟಿ ಮತ್ತೆ ನೀರು ಕುಡಿಸಿ ಬೇಗನೆ ಗಳಕ್ಕೆ ಹೋಗೋದು.
ಹಾಂ ರೀ ಹಾಂ ರೀ.
ಹಾಂ,
ಅವಾಗ ಹೆಂಗೆ ನೀವು ನಿಮ್ದು ಒಂದು ದಿವ್ಸಕ್ಕೆ ಎಷ್ಟು ಕೂಲಿ ಎಷ್ಟಿತ್ತು, ಎಷ್ಟು ಎಷ್ಟು ಗಂಟೆ ಕೆಲಸ ಮಾಡ್ತಿದ್ರಿ?
ನಾವು ಒಂದಕ್ಕೆ ಬಂದು ಬಿಡ್ತಿದ್ವಿ ಈ ಹೊತ್ತಿನ ಮನೆಗೆ.
ಹ್ಞೂ ಮನೆಗೆ ರೀ.
ಹಾಂ, ಮತ್ತು ಸಂಜೆ ಮುಂದೆ ಹೋಗ್ತಿದ್ದಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಈಗಿನಾರು ಈ ಮಾ ಒಂದಕ್ಕೆ ನಚ್ಚಿನಾಗ ಒಂದು ನಾಲ್ಕಕ್ಕೆ ಹೋಗಿಲ್ಲ, ದೌಡ್ ಹೋಗ್ಬಿಡ್ತಾರೆ.
ಹ್ಞೂ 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 ಹಾಂ ಹಾಂ
ಇಷ್ಟೊತ್ತಿಗೆ ಮನೆಗೆ ಐನೂರು ಕೂಲಿ. ಅವಾಗಿಲ್ಲ ಹತ್ತು ರೂಪಾಯಿ ಕೂಲಿ.
ಹಾಂ ಹಾಂ ರೀ.
ಹೊತ್ತುಂಬ ದುಡ್ದು ಹೊತ್ತುಂಬ ಹತ್ತು ರೂಪಾಯಿ.
ಹಾಂ, ಎಷ್ಟು ವರ್ಷದಿಂದ ನೀವು ಒಕ್ಕಲ್ತನ ಮಾಡಿರಿ?
ಹತ್ತು ವರ್ಷದಿಂದ ಚಾಲು ಮಾಡೀವಿ.
ಅಲ್ರಿ, ಹತ್ತು ವರ್ಷ ಹತ್ತು ವರ್ಷದವರಿದ್ದಾಗ ನೀವು ಒಕ್ಕಲ್ತನ ಮಾಡಕ್ಕೆ ಸ್ಟಾರ್ಟ್ ಮಾಡಿರಿ. ಹ್ಞೂ, ಸಾಲಿ ಕಲೀಲಿಲ್ಲ ರೀ.
ಹಾಂ, ಶಾಲಿಗೆ ಹೋಗಲಿಲ್ಲ ನಾವು.
ಹಾಂ ಹಾಂ ಹಾಂ. ಅವಾಗೆಲ್ಲ ಒಕ್ಕಲ್ತನ ಹೆಂಗಿತ್ತು ಅದು?
ಒಕ್ಕಲ್ತನ ಚಲೋ ಐತ್ರಿ ಅವಾಗ.
ಹ್ಞೂ, ಅವಾಗ ಭಾಳ ಊಟದ್ದು ಹೆಂಗೆ?
ಎಲ್ಲ ಸಂಗೀತ ಊಟ, ಬಿಸಿ ರೊಟ್ಟಿ,
ಹ್ಞೂ ಹ್ಞೂ ಜಾಸ್ತಿ ಏನೇನು ಊಟ ಮಾಡ್ತಿದ್ರಿ ಅವಾಗ?
ನಾವು ನುಚ್ಚು ಮಜ್ಜಿಗೆ ರೊಟ್ಟಿ ಸಜ್ಜಕ
ಹಾಂ, ಸಜ್ಜಕ. ನುಚ್ಚು ಮಜ್ಜಿಗೆ ಅಂದ್ರೆ ಇವಾಗಿನವ್ರಿಗೆ ಏನಂತ ಗೊತ್ತಾಗಂಗಿಲ್ಲ ರೀ.
ಇಲ್ಲ.
ಅದ್ರದ್ದು ಏನು ಅದ್ರದ್ದು ಎಷ್ಟು ಇದಿತ್ತು ಶಕ್ತಿ ಏನಿತ್ತು?
ಆದ್ರೆ ಶಕ್ತಿ ಗಟ್ಟಿ ಜೀವನ ಅದು, ಹೊಟ್ಟೆ ತುಂಬ.
ಹಾಂ, ಹೊಟ್ಟೆ ತುಂಬ್ತಿತ್ತು ಅದಕ್ಕೆ.
ಇದಕ್ಕೆ ಈ ತುಂಬಲ್ಲ ಈಗ ಏನು ಮಾಡ್ತಾರಲ್ಲ ಅನ್ನ ಹೊಟ್ಟೆ ತುಂಬಲ್ಲ ಅದು.
ಹಾಂ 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 ಹಾಂ. ಈಗ ಅನ್ನದಕ್ಕೆ ಹೊಟ್ಟೆ ತುಂಬಂಗಿಲ್ಲ. ಅದು ಒಮ್ಮೆ ನೀವು ಬೆಳಗ್ಗೆ ಊಟ ಮಾಡಿಬಿಟ್ರೆ ಸಾಯಂಕಾಲ ತನಕ ಹಂಗೆ ಇರ್ತಿದ್ರೆ?
ಹಾಂ ಹಾಂ, ಹಂಗೆ ಇರ್ತದೆ.
ಓ, ಅವಾಗೆಲ್ಲ ಮಜ್ಜಿಗೆ ಬೆಣ್ಣೆ, ಓಹೋ, ಹಾಂ ಹಾಂ ಹಾಂ.
ಮಾ ಬೆಣ್ಣೆ ತುಪ್ಪ ಬೇಕಾದ್ದು ಬಿಡಿ ನೀವು ನಮ್ಮವ್ರು. ಹ್ಞೂ, ಸಂಗೀತ ಊಟ ರೀ.
ಅವಾಗೆಲ್ಲ ಇದು ಮಾಡ್ತಿದ್ರು ಸಂಗೀತ ರೀ.
ಹಾಂ,
ಹಾಂ ಹಾಂ. ಹೇಳಿ ಸರ್, ನಿಮ್ದು ಏನೇನು ಇದು ಮಾಡಿದ್ರಿ?
ನಾವೆಲ್ಲ ಇದನ್ನು ಮಾಡಿದ್ವಿ. ಈಗಿನ ಮಕ್ಕಳು ಮಾಡೋದಿಲ್ಲ.
ಹ್ಞೂ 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 ಹಾಂ
ಹಾಂ, ಆಳು ಕರ್ಕೊಂಡು ಹೋಗ್ಬೇಕು, ಆಳ್ನಾರು ನೀವೇ ಮಾಡಿರುವ, ನಾವು ಹೇಳೋದಿಲ್ಲ ಅದೆಲ್ಲ ಇಲ್ಲ ಆಡ್ರಿ ನಾವು.
ಹಾಂ
ಅವ್ರು ನೀರು ಸತಿ ತಾವೇ ತುಂಬ್ಕೊಂಡು ಹೋಗೋರು, ಮೋಟ್ರ್ ಚಾಲು ಮಾಡ್ಕೊಂಡು ತಾವು ಕುಂತ್ಕೊಂಡು ಗೊಬ್ಬರ ಹರಿಬೇಕು.
ಹ್ಞೂ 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 ಅಜ್ಜರ, ಅವಾಗ ನೀವು ಗಳೆ ಹೊಡಿತಿದ್ರಲ್ಲ, ಮಾಗಿ ಉಳುಮೆದು ಅದ್ರದ್ದು ಮಹತ್ವ ಹೆಂಗಿತ್ತು ಅಜ್ಜರ?
ಮಾ ಅವು ಮಾಳ್ವಿ ಅಂದರೆ ಅವು ಹುಲ್ಲು ಮುಟ್ತಂಗೆ ಗಳೆ ಹೊಡೋರು ನಾವು.
ಹಾಂ ರೀ. ಹಾಂ, ಅವಾಗ.
ಹಾಂ, ಬ್ಯಾಸ್ಗೆ ಗಳೆ ಎರಡು ಗಳೆ ಹೊಡಿಬೇಕು. ಅದು ಮತ್ತೆ ಮಳೆ ಹೇಳ್ತಲ್ಲ, ಹೊರಗೆ ನೋಡಿ ಮತ್ತೆ ಹರಕೋದು, ಮತ್ತೆ ಹರಗಿ ಮತ್ತೆ ಮೆರಗಿ ಬಿತ್ತಿ ಬಿಡ್ತಿದ್ವಿ.
ಹ್ಞೂ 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 ಹಾಂ ಹಾಂ.
ಬಿತ್ತಿ ಜೋಳ ಮುಂಗಾರು ಅವು ಗಟ್ಟಿ ಜೋಳ, ಜವಾರಿ ಜೋಳ.
ಗಟ್ಟಿ ಜೋಳ, ಹಾಂ.
ಈಗ ಎಲ್ಲಿ ಹೈಬ್ರಿಡ್ ಜೋಳ, ಅವು ದೇವಿಟ್ಟು ಜೋಳ ತಲೆ ಮೇಲೆ ಹನ್ನೆರಡು ಮೊಳ ಬರೋದದು.
ಹಾಂ ಹಾಂ. ಹ್ಞೂ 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 ಹ್ಞೂ.
ಆ ಜೋಳ ಬೆಳಿತಿದ್ವಿ ನಾವು. ಎರಡು ಕಟ್ಟು ಉಡಿ ಕಟ್ತಿದ್ದೆ, ಕಟ್ಟು ಕಟ್ಟು.
ಎರಡು ಕಟ್ಟು ಕಟ್ತಿದ್ರಿ? ಓಹೋ ಹೋ.
ಈಗ ಒಂದು ಕಟ್ಟು ಹಾಕೋರು ಎಲ್ಲಿಗ
ಹಾಂ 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 ಹಾಂ. ಅವಾಗ ಅವಾಗ ರಾಶಿ ಹೆಂಗೆ ಮಾಡ್ತಿದ್ರಿ ಅವಾಗ?
ಹಂತಿ ಕಟ್ತಿದ್ವಿ.
ಬ್ಯಾಸ್ ಹಂತಿ ಹಂತಿ ಕಟ್ಟೋದು.
ಹಂತಿ ನಾಲ್ಕು ಎತ್ತಿನ ಸರ, ಒಂದು ಎಂಟು ಎತ್ತಿಂದು, ಒಂದು ಹತ್ತು ಎತ್ತಿಂದು, ಒಂದು ಐದು ಎತ್ತಿಂದು, ಆರು ಎತ್ತಿಂದು ನೀಟಿ ಹತ್ತು ಹತ್ತು ಎತ್ತಿನ ಕಾಲ ರೀ.
ಹಾಂ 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 ರೀ.
ಕಣ ತೋರಿಸಿ ಬಡ್ದು
ಹಾಂ ರೀ. ಹಂತಿ ಪದ ಬರ್ತಾವೆ ರೀ?
ನಮಗೆ ಬರಲ್ರಿ.
ಬರಂಗಿಲ್ಲ ಬಿಡು. ಅವಾಗ ಮಿಷನ್ ಅವೆಲ್ಲ ಇದ್ದಿಲ್ಲ ರೀ ರಾಶಿ ಮಾಡೋಕೆ.
ಇದ್ರಿ ದೆವ್ವ ಇವು, ದೆವ್ವ ಇವು, ರಾಕ್ಷಸ.
ಹಾಂ ಹಾಂ ಹಾಂ. ರಾಕ್ಷಸಿ.
ಹಾಂ, ನಾವು ಅದನ್ನಂತೀವಿ.
ಹಾಂ ಹಾಂ ಹಾಂ
ಎತ್ತು ಕುಟ್ಟಿ ತಿಳಿಸಿ ಜೋಳ ತಿನ್ನಿರಿ, ಅದನ್ನು ಜೋಳ ತಿನ್ನಿರಿ.
ಹಾಂ ಹಾಂ.
ಎತ್ತು ಉಗಿದು ರುಚಿ ಆಕತಿ, ಇದು ರುಚಿ ಆಗೋಲ್ಲ.
ರುಚಿ ಆಗತ್ತೆ ರೀ ಅದು. ಬಸವಣ್ಣ ಬಸವಣ್ಣ ಹಾಂ ಹಾಂ ಹಾಂ.
ಹಾಂ, ಅದಾದ್ರೆ ಎಲ್ಲ ಹಲ್ಲು ತುಳಿದು ಬಿಡ್ತಾರೆ ಕಾಲ.
ಕಾಲು ಬಿಡ್ತೈತಿ. ಹ್ಞೂ ಹ್ಞೂ. ಹಾಂ, ಎಷ್ಟು ಅವಾಗೆಲ್ಲ ರಾತ್ರಿ ಬೆಳತನೆಲ್ಲ ರಾಶಿ ಮಾಡ್ತಿದ್ರು, ಹೌದ್ರಿ ಅಜ್ಜರ?
ರಾತ್ರಿ ಹಂತಿ ಕಟ್ಟಿದ್ರೆ ಹಂತಿ ಕಟ್ಟಿ ಮುಂಜಾನೆದ್ದು ಅವ್ರಿಗೆ ಚಹಾ, ಮೆಣಸಿನ್ಕಾಯಿ ಚಹಾ, ಅದು ತಿನಿಸು, ಚುರ್ಮರಿ, ಕರ್ದಂಟು, ಉಂಡೆ.
ಹಾಂ ಹಾಂ. ಹಾಂ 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 ಹ್ಞೂ
ಹ್ಞೂ, ಮುಂಜಾನೆದ್ದು ತಮ್ಮ ತಮ್ಮ ಹಿಡ್ಕೊಂಡು ಹೋಗ್ಬಿಡೋರು.
ಹಾಂ.
ಹಾಂ
ಅವಾಗ ಎಷ್ಟು ಎಲ್ಲ ಊರನ್ನವರು ಎತ್ತುಗಳೆಲ್ಲ ಹಿಡ್ಕೊಂಬಂದು ಹಂತಿ ಕಟ್ತಿದ್ರಿ?
ಹ್ಞೂ, ಅವ್ರಿಗೆ ಹೇಳಿ ಬಂದು ಬಿಡ್ತಿದ್ವಿ.
ಓ, ಬೀಜ ಹೊಲ್ದಾಗ ರೀ.
ಬಿದ್ದು ಅಲ್ಲಾಗ ಇಂತಾಗಿತ್ತ ಎತ್ತು ಕಟ್ಟಿ ಸಂತಿ ಎತ್ತು ಕೊಡು ಯಾರು ಬೇಡ.
ಹಾಂ ಹಾಂ.
ಹ್ಞೂ
ಅವ್ರದ್ದಿದ್ದಾಗ ನೀವು ಹೋಕ್ಕಿದ್ರಿ, ಅವ್ರಿದ್ದಾಗ ನೀವು ಇವು ಎಲ್ಲರೂ ಬರ್ತಿದ್ರು.
ಹಾಂ, ನಾವು ಹಾಂ ಹಾಂ, ಅನುಕೂಲ ಅನುಕೂಲ.
ಒಬ್ರಿಗೊಬ್ರು ಸಂಬಂಧಗಳು ಅನುಕೂಲ ಆಕ್ಕಿತ್ತು ಅವಾಗ. ಹಾಂ ಹಾಂ ಹಾಂ.
ಹ್ಞೂ
ಮತ್ತು ಮತ್ತೆ ಅವಾಗ ನಿಮ್ಮ ಏನೇ ನಾನು ಇದಾಗಿ ಅಜ್ಜರ, ನಿಮ್ಮ ನಿಮ್ಮ ಕ ಇದ್ರಾಗಿದ್ದಾಗ ನಿಮ್ಮ ಜೀವನ ಹೆಂಗಿತ್ತು ಅವಾಗ ಸಂಬಂಧಗಳು?
ಹಾಂ ಹಾಂ, ನಮ್ಮ ಜೀವನ ಚಲೋ ಆವಾಗಿಂದ ಚಲೋ ಐತೆ. ನಮ್ಗೆ ದವಾಖಾನೆ ಕಂಡಿಲ್ಲ ನೋಡ್ರಿ, ಈ ಕಣ್ಣಿನ ಸಲ ಕಂಡಿಲ್ಲ ನೋಡು.
ಓ, ಇದುವರೆಗೆ ಆದ್ರೂ ದವಾಖಾನೆ ಒಟ್ಟು ಹೋಗಿಲ್ಲ ನೀವು?
ಏ ಅಲ್ಲಿ ಹುಬ್ಬಳ್ಳಿ ಜೋಶಿ ಡಾಕ್ಟ್ರ ಬರ್ರಿ ನಿಮ್ಮನ್ನು ನೋಡ್ತೀನಿ ಶುಗರ್.
ಹಾಂ ಹಾಂ
ನಮ್ಗೆ ಇನ್ನಿಲ್ಲ ರೀ ಸರ್, ಯಾಕೆ ನೋಡ್ತೀರಿ ನಂಗೆ ಕರ್ಕೊಂಡು ಹೋದ ನೋಡಿದೆ.
ಹಾಂ ಹಾಂ ಹಾಂ
ಹೇಳ್ದಂಗೆ ಆತು ರೀ ಮೇಷ್ಟ್ರೆ, ಏನಿಲ್ಲ. ಈಗ ನೋಡಿರಿ, ಈಗ ಇಪ್ಪತ್ತು ಸಾವಿರ ಜನ ಐತಿ, ಬರೀ ಶುಗರು ಬಿ ಪಿ ಅದ.
ಹಾಂ. ಓಹೋ.
ಹಾಂ,
ಇದು ಅದಕ್ಕೆ ಏನು ಕಾರಣ ಅದ ರೀ ಈಗ ಜಾಸ್ತಿ ಆಗೋದಕ್ಕೆ? ಈಗ ನಾವು ನಾವು ಊಟ ಮಾಡೋದಕ್ಕೆ ನೀವು?
ಈ ಕಾಯಿಪಲ್ಲೆ ಹುಟ್ಟಿರ್ತೀರದು, ಕಾಯಿಪಲ್ಲೆ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು, ಹನ್ನೆರಡು ದಿವ್ಸಕ್ಕೆ ಟಮಾಟಿ, ಚೌಳಿಕಾಯಿ, ಹಾಂ, ಇಪ್ಪತ್ತು ದಿವ್ಸದ ಹೀರಿಕಾಯಿ, ಹಾಂ, ಎಲ್ಲ ಎಣ್ಣೆ ಎಣ್ಣೆ ಶಕ್ತಿ ಮೇಲೆ ಈಗ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಏನು ಎಲ್ಲ ಔಷಧ ಮೇಲೆ.
ಹಾಂ, ಮೂಲಂಗಿ ಸಹಿತ ಜವಾರಿ ಮೂಲಂಗಿ ಎಲ್ಲದ ಈಗ, ಇವು ಪಾರ್ಮ ಮೂಲಂಗಿ.
ಹ್ಞೂ. ಹಾಂ ಹಾಂ
ಅದನ್ನ ತಿಂದು ನೋಡಿ, ಏನು ತಿಂದು ನೋಡಿ, ಜವಾರಿ ಮೂಲಂಗಿ ರುಚಿ ಕೊಡುತ್ತೆ, ಇದು ಸೊಪ್ಪು ಕೊಡುತ್ತೆ.
ಹಾಂ. ಹ್ಞೂ.
ಹ್ಞೂ
ಅವಾಗೆಲ್ಲ ಊಟ ಎಲ್ಲ ಚಲೋ ಗಟ್ಟಿ.
ಗಟ್ಟಿ ಊಟ ನಮ್ದು.
ಹಾಂ.
ಜವಾರಿ ಚವಳಿಕಾಯಿ, ಜವಾರಿ ಬೆಂಡೆ, ಪುಂಡಿ ಪಲ್ಯವು, ಹಸಿ ಇದು ಒಣ ಗಿಡ್ಡಕಾಯಿ ಮೆಣಸಿನ್ಕಾಯಿ.
ಹ್ಞೂ ಹಾಂ ಹಾಂ
ಈಗ ಎಲ್ಲಿ ಶುದ್ಧ ಕಾಯಿ ಉರ್ಗಾಡ ತಿನ್ನು ತಿನ್ನಂಗಿಲ್ಲ ಅದನ್ನು.
ಹ್ಞೂ ಹ್ಞೂ ತಿನ್ನಕ್ಕೆ ತಿನ್ನಕ್ಕೆ ಬರಂಗಿಲ್ಲ ರೀ ಈಗ, ಬರೇ ಖಾರ.
ಖಾರ ರೀ.
ಹಾಂ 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 ಹಾಂ
ನಾವು ಅಂತೀವಿ ಕಾ ಒಣ ಕಾಯಿನ ಕರ್ತೀವಿ ನಾವು.
ಹಾಂ ಒಣ ಖಾರ ಪುಡಿನ ಜಾಸ್ತಿ.
ತಿನ್ನಂಗಿಲ್ಲ.
ಹ್ಞೂ ಹ್ಞೂ ಅದರ ಅವಾಗ ಏನೇನು ಜಾಸ್ತಿ ಹೊಲ್ದೊಳಗೆ ಬೆಳೀತಿದ್ರು?
ಶೇಂಗಾ ಹಾಕಿ ಅವೆಲ್ಲ ಬೆಳ್ತಿದ್ರಿ. ಚ ಇದನ್ನು ಚವಳಿ ಹಾಕ್ತಿದ್ವಿ, ಬೆಂಡೆ ಹಾಕ್ತಿದ್ವಿ, ಮುಂಗಾರು ಜೋಳ ಹಾಕ್ತಿದ್ವಿ, ಅಲಸಂದಿ ಅಲಸಂದಿ ಹೆಸರು, ಅಲಸಂದಿ ಮಡಿಕೆ, ಅಂಬ್ರಿ ಎಲ್ಲ ಹಾಕ್ತೀವಿ.
ಹಾಂ ರೀ. ಹಾಂ ಹಾಂ ಎಲ್ಲ ಹಾಕ್ತಿದ್ರು.
ಹೆಸರು ಜವಾರಿ ಹೆಸರು ಅವು ಏನು ಕೋಯ್ತಿದ್ವಿ ಅವು ನಮ್ಮ ಬಳ್ಳಿ ಆ ಸವರಿ
ಅಬ್ಸಿಂಗ ಹೆಸರು, ಜವಾರಿ ಹೆಸರು. ಆ ಜವಾರಿ ಬಳ್ಳಿ ಕೋದನ್ರಿ ಅವಾಗ.
ಬಳ್ಳಿ ಕೋದು ಮೆದಿ ಇಡ್ತಿತ್ತು, ಶೇಂಗಾದ ಮೆದಿ ವಿಚಾರ ಕಣಕ್ಕೆ ತಂದು ಜಾಡಿಸಿ ನಾಲ್ಕು ಚೀಲ ಐದು ಚೀಲ ಹೆಸ್ರು ಮಡಿಕೆ, ಹತ್ತು ಚೀಲ ಇಪ್ಪತ್ತು ಚೀಲ ಹೆಸರು ತೊಗರಿ,
ಹಾಂ ಹ್ಞೂ ಹ್ಞೂ ಹ್ಞೂ
ಎಳ್ಳು ಒಂದು ಚೀಲ ಎಳ್ಳು, ಕುರೆಳ್ಳು ಎಲ್ಲ ಮಾಡಿ.
ಹ್ಞೂ ಎಲ್ಲ ಬೆಳಿತಿದ್ರು ಅಜ್ಜಾರು. ಹಾಂ ಅವ ಅವಾಗಿನ ಇದು ಒಂದು ದಿವ್ಸಕ್ಕೆ ಎಷ್ಟು ಕೂಲಿ ಎಷ್ಟಿತ್ತು ರೀ ಅವಾಗ ಅಜ್ಜಾರು?
ಕೂಲಿ
ಹಾಂ, ಕೂಲಿ ಕೆಲ್ಸಕ್ಕೆ ಹೋದ್ರೆ ಕೂಲಿ ಎಷ್ಟು ಬರ್ತಿತ್ತು ಅವಾಗ?
ಹತ್ತು ರೂಪಾಯಿ ರೀ.
ಒಂದು ದಿವ್ಸಕ್ಕೆ ಹತ್ತು ರೂಪಾಯಿ.
ಅವ್ರಿಗೆ ಇಪ್ಪತ್ತು ಮಂದಿ ಐತಿ ಊರು, ಇಪ್ಪತ್ತು.
ಹಾಂ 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 ಆ ಗಂಡಾಳಿಗೆ ಒಂದು ದಿವ್ಸಕ್ಕೆ ಹತ್ತು ರೂಪಾಯಿ.
ಅವ್ರಿಗೆ ಹತ್ತು ರೂಪಾಯಿ.
ಹ್ಞೂ
ಈಗ ಮೊದಲ ಎಂಟನೇ ದುಡಿದ್ರು, ಐದು ರೂಪಾಯಿಗೆ ದುಡಿದ್ರು ಗಂಡಾಳ.
ಹಾಂ ಹಾಂ ಹಾಂ
ನಾನು ಸಂಜೆ ಮುಂದೆ ನಾಲ್ಕನೇ ನಟ್ಟಿ ಕಡೆಗೆ ಮುಂಜಾನೆ ಐದು ರೂಪಾಯಿ, ಹತ್ತು ರೂಪಾಯಿ ಆತು.
ಹ್ಞೂ ಹಾಂ ಹಾಂ
ಹತ್ತು ರೂಪಾಯಿ ಆಗಿ ಐದು ರೂಪಾಯಿ ಇಪ್ಪತ್ತು ಆತು.
ಹ್ಞೂ
ಇಪ್ಪತ್ತಾಗಿ ಮುನ್ನೂರೈವತ್ತು ಐವತ್ತು. ಈಗ ಮುನ್ನೂರೈವತ್ತು ಹೋಗಿ ಐನೂರೈವತ್ತು.
ಹ್ಞೂ ಹಾಂ ಅಜ್ಜಾರ್ ನೀ
ಈಗ ಆ ಹತ್ತು ರೂಪಾಯಿ ಕೆಲಸ ಮಾಡಲ್ಲ.
ಹಾಂ ಹಾಂ ನೀವು ಎಷ್ಟು ನೀವು ದುಡ್ಯಾಕೆ ಬಂದಾಗಿಂದ ನಿಮ್ಗೆ ತಿಳುವಳಿಕೆ ಬಂದಾಗ ನೀವು ಯಾವಾಗ ದುಡ್ಯಾಕೆ ಹೋದ್ರಿ ಅವಾಗ ಎಷ್ಟು ನಿಮಗೆ ಪಗಾರ ಕ ಬಂತು?
ಹ್ಞೂ ಈಗ ನಾವು ಈಗ ಇಪ್ಪತ್ತು ನಲ್ವತ್ತು ವರ್ಷದ ಮ್ಯಾಲೆ ಬಂತೀವಿ.
ಹಾಂ ಹಾಂ ಅಲ್ರಿ, ಅವಾಗ ಅಂದ್ರೆ ನೀವು ಫಸ್ಟಿಗೆ ಹತ್ತು ರೂಪಾಯಿ ಪಗಾರ ಇದ್ದಾಗ ನೀವು ಕೆಲ್ಸಕ್ಕೆ ನಿಂತರು ಏನು ಎಂಟಿನ ಪಗಾರ ಇದ್ದಾಗ ನೀವು ಕೆಲಸ ಮಾಡಿರಿ?
ಹಾಂ ಹಾಂ ಅವು ಅವಾಗೂ ಅದೀವಿ ನಾವು.
ಎಂಟಿನ ಪಗಾರ ಇದ್ದಾಗ ಕೆಲಸ ಮಾಡಿರಿ.
ಹಾಂ
ಹ್ಞೂ, ಎಂಟಿನ ಪಗಾರದಾಗ ನೀವು ಅದಿರಿ.
ಹಾಂ ಹಾಂ
ಈಗ ಐದ್ನೂ ಐನೂರು ರೂಪಾಯಿ ಪಗಾರ ಆದ್ರೂ ನೀವು ನೀವೇ ನೋಡಾಕತ್ತೀರಿ.
ನಾವೇ ಅದೇ ಅಲ್ಲ, ಈಗ ಬೇವ್ತೀನಿ ರೀ ನಾನು.
ಹಾಂ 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 ಹೌದು ಹೌದು ಹೌದು.
ಈಗ ಬೇಯ್ಲಿಲ್ಲ ಅಲ್ಲಿ ಮೊನ್ನೆ ಮಧ್ಯಾಹ್ನ ಕಟ್ಟಿನ ಲಕ್ಷ್ಮ ಮಾರ್ಕೆಟ್ ನಾವು ಹಿಂಗೆ ಬರ್ತೇವೆ ಬಾಯಿ ನಮ್ಗೆ.
ಹಾಂ ಹ್ಞೂ ಅದೇ ಹಾಂ ಹ್ಞೂ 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 ಹಾಂ ಹಾಂ
ಹಾಂ ಅವ್ರು ಹತ್ತು ರೂಪಾಯಿ ಕರ್ರಿ ಅಲ್ರಿ, ಫೋನ್ ಮಾಡಿ ಹೋಗಿಬಿಡ್ತಾರೆ. ಈಗ ಪಗಾರ ಕೊಡೋ ನಾನು ಅವರಲ್ಲ, ದುಡೀರಿ.
ಹಾಂ ಹಾಂ ಹಾಂ
ಏ ನಮ್ಮ ಟೈಮ್ ಆಯ್ತು, ನಾಳೆ ಬರಬೇಡ್ರಿ ನೀವು, ಬೇರೆ ಕ ತರ್ತೀವಿ.
ಹಾಂ ಹಾಂ ಹ್ಞೂ ಹಾಂ.
ಗಾಡಿ ಐತ್ಯಾ?
ಮತ್ತು ಅಜ್ಜರ ಅವಾಗ ಹೆಂಗೆ ಇದು ಗ ಜೋಳಕ್ಕೆ ಅವಕ್ಕೆಲ್ಲ ರೇಟ್ ಎಷ್ಟು ಹೆಂಗೆ ಕೆ ಜಿ ಇತ್ತು ಅವಾಗ?
ಅವು ಅವು ಜೋಳ ರೇಟ್ ಕಡಿಮೆ ಇತ್ತು.
ಹಾಂ
ನಡಿಗೆ ಈಗ ಐದು ವರ್ಷ ಹತ್ತು ವರ್ಷದಿಂದ ಐದುನೂ ಐದು ಸಾವಿರ ಆದವು.
ಹ್ಞೂ
ಐದು ಸಾವಿರ ಹೋಗಿ ಮೂರು ಸಾವಿರಕ್ಕೆ ನಿಂತು, ಮೂರು ಸಾವಿರ ಹೋಗಿ ನಾಲ್ಕು ಸಾವಿರಕ್ಕೆ ನಿಂತು.
ಹ್ಞೂ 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 ಹ್ಞೂ
ಹ್ಞೂ ಚೀಲಕ್ಕೆ ಅವಾಗ ಎರಡು ನೂರು ಚೀಲ, ಎರಡು ನೂರು ಇದ್ದು ಚೀಲ ಅವಾಗ.
ಹ್ಞೂ. ಹಾಂ, ಅದರ ನೀವು ನೆಟ್ ಕಡಿದಂತ ಹೇಳಿದ್ರಲ್ಲ, ಅದು ನೆಟ್ ಕಡಿದ್ರಿಂದ ಏನಾಕೈತೆ ಹೊಲಕ್ಕೆ?
ಹಾಂ ಹಾಂ ಹೊಲ ಹೊಲ ಕಸಿಗಡ್ಡೆ ಆದದ್ದು ನೆಟ್ಟು ಇತ್ತು ಕರ್ಕಿತ್ತಂದ್ರೆ ಹೊಲ ಬೆಳೆದಿಲ್ಲ ಸರ.
ಹಾಂ ಹಾಂ.
ನಟ್ಟು ನೀವು ಕಡಿದ್ರೆ ಹೊಸ ನೆಲಾಗತ್ತೆ, ಕರ್ಕಿ ಸತ್ತು ಹೋಗ್ಬಿಡುತ್ತೆ ಹಿಂಗೆ ಕರೆ ಹೊಲ.
ಹ್ಞೂ ಹ್ಞೂ ಹ್ಞೂ. ಈಗ
ಇದ್ರ ಈ ಕರ್ಕೆ ಬಿತ್ತಿದ್ರೆ ಏನು ಬೋಲ್ಲ, ಅದನ್ನು ಕಡಿದು ಸ್ವಚ್ಛ ಬೆಳ್ದು
ಹಾಂ ಹಾಂ. ಚೊಕ್ಕೆಲ್ಲ ಬೆಳೆದು ಬಿಡ್ತಾರೆ.
ಹೌದು.
ಈಗ ಅದನ್ನು ನಾವು ನೆಟ್ ಕಡ್ದು.
ಅಷ್ಟು ಮಾಡಿ ಎಲ್ಲ ಮಾಡಿರಿ, ಅಷ್ಟು ಮಾಡಿ ಕುರಿ ಕಾದಿವಿ, ಕುರಿ ಮಾರಿ
ಹಾಂ ಹಾಂ ಹಾಂ. ಎಷ್ಟು ಎತ್ತು ಇದು ಮ ಅದರ ನಿಮ್ಮ ಎಂಟು ಎತ್ತಿನ ಗಳೆ ಜೋಡು ಅಂತ ಹೇಳಿದ್ರಲ್ಲ, ಎಂಟು ಎತ್ತು.
ಎಂಟು ಎತ್ತು ರೀ, ಆರು ಎಮ್ಮೆ ಗೊಡ್ಡೆ, ಎಮ್ಮೆ ಗೊಡ್ಡೆ ಮೊಸರು ಮಜ್ಜಿಗೆ ಮಣಗ, ಹಾಂ ಬೆಣ್ಣೆ ಗುಂಡ ರೊಟ್ಯಾಗ ಕೌರಟ್ಟಿ ಮಾಡಿಕೊಟ್ರು ನಮ್ಮವ್ರು.
ಓ ಹಾಂ ಹಾಂ ಹಾಂ. ಹ್ಞೂ.
ಅದೇ ಶಕ್ತಿ ನಮಗೀಗ.
ಓ, ಅದ ಅದ ಶಕ್ತಿನ ನಿಮ್ದು ಇವತ್ತು ಬದುಕಕ್ಕೆ.
ಹಾಂ, ನಮ್ಮ ವಯಸ್ಸಿನಾಗ ಯಾರೂ ಇಲ್ಲ ನೋಡಪ್ಪ.
ಓ ಹೋ ಹೋ.
ಹಾಂ,
ಈಗ ನಿಮ್ಮ ವಯಸ್ಸಿನವ್ರು ಎಲ್ಲರೂ ಲಿಂಗದೊಳಗೆ ಆಗ್ಯಾರ.
ಹೋಗ್ಯಾರ ನಿಂಗದೊಳಗೆ ಹೋಗ್ಯಾರ ಅವ್ರು. ಹಾಂ
ಓಕೆ, ಅದೆಲ್ಲ ನೀವು ಮಾಡಿದಂಥ ಗಟ್ಟಿ ಊಟನ ಇವತ್ತು ನಿಮ್ಮನ್ನು ಇಷ್ಟು ಬದುಕಕ್ಕೆ.
ಹಾಂ ಈ ನನ್ನ ಎಲ್ಲರ ನಡುವಿನ ಮುದ್ಕೊಂಡು ಮುದ್ಕೊಂಡು ಹೆಂಗದಾನೆ ಹುಡುಗಿದ್ದಾಗ ಅದ ನೋಡಂತಾರೆ.
ಹಾಂ ಹಾಂ ಹಾಂ. ಅದ ಅಜ್ಜಾರ, ನೀವು ಹಾಗೆ ಕಾಣ್ತೀರಿ ನನಗೆ.
ಹಾಂ ಹಾಂ
ಎಷ್ಟೋ ವರ್ಷ ಆದ್ರೂ ನೀವು ಇನ್ನೂ ನಾ ಹರಿಯದ ವಯಸ್ಸಿನಾಗ ಥರನೇ ಕಾಣಕತ್ತೀರಿ.
ಹಾಂ ಹಾಂ
ಯಾಕಂದ್ರೆ ಅದು ನೀವು ಮಾಡಿದಂಥ ಊಟನ ಅದು ನನಗನ್ಸುತ್ತೆ.
ಹಾಂ ಸರಿ ಐತಲ್ರಿ.
ಹಾಂ, ಭದ್ರ ಬುನಾದಿನ ಬೇಕಲ್ರಿ ಮೊದ್ಲೇಕೆ.
ಹಾಂ ಹಾಂ ನಮ್ಮವ್ರು ಗಳಕ್ಕೆ ಹೋಗಿ ಬಂದಿಂದ ರೊಟ್ಟಿ ಮಾಡಿಕೊಟ್ರು ನಮಗೆ ಅವರು.
ಹ್ಞೂ ಹ್ಞೂ
ಬೆಣ್ಣೆ ಗುಂಡ ಐತಿ.
ಹ್ಞೂ ಹ್ಞೂ ಹ್ಞೂ.
ಹಾಂ,
ಅವಾಗ ಅವಾಗೆಲ್ಲ ಹೈನ ಹಾಲು ಎಲ್ಲ ಮನೆ ಮನ್ಯಾಗ ರೀ, ಒಟ್ಟು ಮಾರ್ತಿದ್ದಿಲ್ಲ.
ಮನ್ಯಾಗ ರೀ, ಮನ್ಯಾಗ ಇಲ್ಲ ಮಂದಿ ನಿಮ್ಮಂಥವ್ರು ಬಂದ್ರೆ ಮಜ್ಜಿಗೆ ಕೊಡೋದು, ಮೊಸರು ಕೊಡೋದು, ಹಂಗೆ ಕೊಟ್ಟು ಕಳ್ಸೋಣ.
ಓ ಓ. ಹಾಂ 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 ಹಾಂ.
ಈಗ ಅತಿ ಗಡಿಗೆ ಮಜ್ಜಿಗೆ ಬರ್ರಿ
ಹ್ಞೂ ಹ್ಞೂ ಹ್ಞೂ. ಎಲ್ಲರಿಗೂ, ಯಾಕಂದ್ರೆ ರೈತರ ಶಕ್ತಿ ಅಂದ್ರೆ ಅದ ರೀ.
ಕೊಟ್ಟು ಕಳ್ಸು. ಹಾಂ, ಅದು ಆ ಬೆ ಮಜ್ಜಿಗೆ ಉಂಡ್ರೆ ನೋಡಿರಿ, ಅದು ಬೆಣ್ಣೆ ಹಳಕಿರ್ತದೆ ರೀ, ಎದೆಗೆ ಕುಂದಿರ್ತದೆ, ಎಲುಬಿಗೆ ಕೊಂದು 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 ಕುಂದ್ರ.
ಇನ್ನು ಬ ಹ್ಞೂ ಹ್ಞೂ. ಓ ಹೋ. ಹ್ಞೂ ಹ್ಞೂ
ನಮ್ಮಲ್ಲಿ ಹೆಬ್ಬಳ್ಳಿ ಮುದುಕ ಬಂದರು. ಅವ ಏನನ್ನ ಏ ಮಜ್ಜಿಗೆ ಕುಡ್ದು ನೋಡು, ಇನ್ನೂ ನಲ್ವತ್ತು ವರ್ಷ ಬಾಳ್ತೇವೆ ನಾವು. ನಾ ಅದನ್ನು ಕುಡ್ದೆ ನಾನು ನೀರು ಹತ್ರನಿಗೆ ಮಜ್ಜಿಗೆ ಹಾಕೊಂಡು ಕುಡ್ತೀನಿ ನಮ್ಮ ಅಜ್ಜ.
ಹ್ಞೂ
ಅದು ಬೆಣ್ಣಿಗೆ ಅಂಶ ಇರ್ತ ಅಲ್ಲಿ ಎದೆಗೆ ಕುಂದಿರ್ತ ಎಲುಬಿಗೆ, ಅದು ಬರ್ಸುತ್ತೆ, ಶಕ್ತಿ ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ. ಓಹೋ.
ಬರಪ್ಪಂದ್ರೆ ನಮ್ಮಂದಿ ಗಾಂಗ್ಯಾರವ್ರವ ಫೌಜಾರ ಎಲ್ಲ ಡಾಕ್ಟ್ರ್ ಮುಗಿದ್ರಂತ.
ಹಾಂ. ಹ್ಞೂ.
ನನ್ನಂತವ ಏನಂದ, ಇಲ್ಲಿ ಅಲ್ಲಿ ಹೆಬ್ಬಳ್ಳಿ ಮುದುಕ ಅದಾನ ಹೋಗೋಣ್ರಿ ನಡ್ರಿ. ಆದ್ರೆ ಕರ್ಕೊಂಬಂದು ರಾತ್ರಿ ಎಣ್ಣೆ ಉಣ್ಸಿದವಾಗ ನಡಕ ಕೊಬ್ಬರಿ ಎಣ್ಣೆ ಉಣಿಸಿ ಮುಂಜಾನೆದ್ದು ನಾವು ಮೂರು ಮಂದಿ ಇದ್ದು, ನಾವು ಇನ್ನೊಬ್ಬ ನಿನ್ನ ಇಲ್ಲಿ ಕರ್ಕೊಂಡು ನಡ್ರಪ್ಪ, ನಾ ಕಾಲು ಮುಗಿತೀನಿ ಅಂತ ಹೇಳ್ದವ ಮುದುಕ.
ಓ, ಕೊಬ್ಬರಿ. ಹ್ಞೂ ಹ್ಞೂ
ಮುಂದೆ ಮಾತಾಡ್ಕೊಂತ ಹೊಂಟಿದ್ವಿ, ಹಿಂದೆ ಬಂದು ಇಲ್ಲಿ ಒದ್ದು ಬಿಟ್ಟ.
ಹ್ಞೂ
ಇದು ಮುಂದೆ ಕೂತಿ ಇದು ಹಿಂಗೆ ಕೈ ಎದ್ದ ಒದಿಬೇಡ, ಕೈ ಮುಗಿತೀನಿ ಬಿಟ್ಟು ಬಿಟ್ಟು ಒದಿಬೇಡ.
ಹ್ಞೂ ಹ್ಞೂ.
ಅದನ್ನ ಅಷ್ಟೇ ನೆನೆಸ್ತಾನವ ಹೌದಾರ.
ಹಾಂ ಹಾಂ, ಮತ್ತೆ ರೀ ಮೊಸರು. ಹಾಂ ಹಾಂ.
ಹ್ಞೂ, ಎಲ್ಲ ದವಾಖಾನೆ ಮುಗಿಸಿದ್ನಂತ.
ಹಾಂ. ಹೋ ಹೋ ಹೋ.
ಹ್ಞೂ, ಹೋಗ್ಲಿಲ್ಲಪ್ಪ.
ಹೋಗ್ಲಿಲ್ಲ ರೀ ಅದು.
ಈಗ ಒಂದು ಲಕ್ಷ ರೂಪಾಯಿ ಕೊಡಕ್ಕೆ ಬಂದ, ನಾ ರೊಕ್ಕಕ್ಕೆ ದುಡ್ದಿಲ್ಲ ನಾನು, ಪುಣ್ಯಕ್ಕೆ ದುಡ್ದು ನಾನು.
ಹ್ಞೂ ಹ್ಞೂ ಹ್ಞೂ
ನಾನು ರೊಟ್ಟಿ ಕೆಲಸ ಕೊಟ್ಟು ಸಾಕು ನಾನು.
ಹ್ಞೂ ಹ್ಞೂ ಅವ ಹಾಂ ಅವಾಗೆಲ್ಲ ಮಜ್ಜಿಗೆ ಮೊಸರು ಭಾಳ ಸಿಸ್ಟಮ್ ರೀ.
ಹ್ಞೂ ಕುಸ್ತಿ ಹುಡುಗಿದ್ದಾಗಿದ್ದ ಅದು. ಹ್ಞೂ ಹಾಂ ಜಗ್ರಿ.
ಜಗ್ರಿ ಅವಾಗ.
ನಮ್ಮ ಅಣ್ಣನ ಲಗ್ನದಾಗ ಮೊದ್ಲು ಊಟ ಅವಾಗ ಆ ಒಂದು ಗ ಕೊಡ ಎರಡು ಕೊಡದ ಇದ್ರಾಗ ಕಾಸು ಕಾಸು ಇಟ್ಟಿದ್ರು ನಮ್ಮವರು.
ಹಾಂ. ಹ್ಞೂ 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 ಹ್ಞೂ.
ಮೊದಲೇ ತುಪ್ಪ ಹಾಕಿದ್ರು, ಯಾರೇ ಹಾಕ್ಲಿರು ತುಪ್ಪ ನೀಟೇರು ಹಾಕಿದ್ರು ನಮ್ಮ ಶಂಕರ.
ಓಹೋ, ಅವಾಗ ಲಗ್ನದಾಗ ತುಪ್ಪ ಹಾಕಿದ್ರು.
ಹಾಂ ಹಾಂ ಬಾಳೆ ಎಲೆ.
ಅವಾಗ ಬಾಳೆ ಎಲೆ ಊಟ.
ಹ್ಞೂ ಕೊಂತು ಊಟ ಹ್ಯಾಂಗೆ ಕುಂತು ಊಟ.
ಓ, ಅವಾಗ ಭಾರಿ ಸಿಸ್ಟಮ್ ರೀ ಅದು. ಹಾಂ ಹಾಂ ಹಾಂ. ಅವಾಗೆಲ್ಲ ಮೊದ್ಲೇಕ ಮದ್ವೆ ಮ ಲಗ್ನ ಎಲ್ಲ ಮಾಡುವಾಗ.
ಈಗ ಓಡಿ ಓಡಕ್ರಪ್ಪ ನೆಚ್ಕೊಂತಾರೆ, ಅರ್ಧ ಉಣ್ತಾರೆ ಅರ್ಧ ಒಕ್ಕೊಟ್ರ ಅವು ಕೆಡಿಸ್ತಿದ್ದಿಲ್ಲ, ಒಟ್ಟು ಉಂಡ ಬಿಡ್ಬೇಕು ಅದನ್ನು.
<laughs> ಹ್ಞೂ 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 ಹ್ಞೂ. ಇದೊಂದಕ್ಕೆ ಇದೊಂದು ಮಹತ್ವ ಸ ಅದರ ಊಟ ಕೆಡಿಸ್ಬಾರ್ದು, ನಮ್ಗೆ ಎಷ್ಟು ಬೇಕು ಅಷ್ಟೇ ಊಟ ಮಾಡ್ಬೇಕು.
ಹಾಂ ಹಾಂ ಈಗ ಎಲ್ಲಿ ಅಂತಾರೆ ನೋಡಿದ್ರೂ ಊಟ ಮಾಡೋ ಲಗ್ನದಾಗ ಅರ್ಧ ತಿಂತ ಅರ್ಧ ಒಕ್ಕೊಡ್ತಾರಪ್ಪ.
ಯಾಕೆ? ಹಾಂ. ಹೌದು ಹೌದು ಹೌದು.
ಅದು ದೇವರದು, ಚೆಲ್ಲಬಾರ್ದು.
ಹಾಂ ಹಾಂ. ಅನ್ನ ಅನ್ನನ ದೇವ್ರು ನಮ್ಗೆ.
ನಾವು ಅದನ್ನು ಅಂತೀವಿ, ನಾವು ದ್ಯಾಮಮ್ಮನ ಹಿರತನ ಮಾಡ್ತೀವಿ, ಅಷ್ಟು ಚಂದ ಮಾಡ್ತೀವಿ.
ಹಾಂ. ಹ್ಞೂ ಹ್ಞೂ.
ಹಾಂ
ಬಟ್ ಅನ್ನ ಅನ್ನದ ಅನ್ನ ಚೆಲ್ಲಿದ್ರೆ ನಮ್ಗೆ ಅದು.
ಆ ದೇವ್ರು ಕೊಟ್ಟನ ಸೊಕ್ಕು ಬರಬಾರ್ದು ರೀ.
ಓಹೋ ಹೋ ಹೋ.
ಹಂಗೆ ಸೊಕ್ಕು ಮಾಡಿದ್ರೆ ನಮ್ಗೆ ಬರಲಿ ಆಗಲ್ಲ.
ಹ್ಞೂ
ಅವನ ನಾವು ಗಂಗಾ ಊಟ ಮಾಡಿದ್ರೆ ನಾ ಗಂಗಾ ತಗೊಂಡು ಮುಗಿದು ಕೊಡ್ತೀನಿ
ಹ್ಞೂ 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 ಹ್ಞೂ.
ಆ ಅನ್ನ.
ಆ ಎಲ್ಲದ ಮೊಸರು ಇದ್ದಿದ್ದು ನೀರು ಹಾಕಿ. ಹ್ಞೂ ಹ್ಞೂ ಹ್ಞೂ. ಈ
ಮತ್ತೆ ಕತ್ತು ಬರೋದು ಅನ್ನತ್ತೆ ನೀರು ಹಾಕಿ ಮಾಡಿ.
ಹಾಂ ಹಾಂ. ನೋಡಿ ಸ್ನೇಹಿತರೆ, ಆ ಊಟಕ್ಕೆ ಇರುವಂಥ ಒಂದು ಮಹತ್ವದ ಒಂದು ಇದು ಅದು.
ಹಾಂ ಹಾಂ
ಯಾಕೆ ನಮಗೆ ಅನ್ನ ದೇವರ ಮುಂದೆ ಇನ್ನ ದೇವರು ಇಲ್ಲ ಅಂತಾರಲ್ಲ, ಅನ್ನನೇ ನಮಗೆ ದೇವರು.
ಹ್ಞೂ ದೇವರು.
ಹಾಂ, ನಾವು ಅವ್ರಿಗೆ ಆ ಆಗಿನ ಕಾಲ ಕಾಲದೊಳಗೆ ಅವರು ಅನ್ನಕ್ಕೆ ಅಷ್ಟು ಮಹತ್ವವನ್ನು ಕೊಟ್ಟಿದ್ದಕ್ಕೆ ಇಷ್ಟು ವರ್ಷ ಆಯಸ್ಸು ದೇವರು ಕೊಟ್ಟಾನ ಅಜ್ಜರಿಗೆ ಇನ್ನೂ ನಮಗೆ.
ಹಾಂ ಹಾಂ ಅದನ್ನು ಅದನ್ನು ಅನ್ನೋದಿಲ್ಲ ಅವನ ಮ್ಯಾಗಲೆ ಅವನ.
ಹಾಂ ಹಾಂ ಹಾಂ. ಹ್ಞೂ. ಇನ್ನೂ ಒಂದು ನೂರು ವರ್ಷ ನಮ್ಮ ಅಜ್ಜರು ಇನ್ನೂ ಬದುಕಲಿ ಅಂತಲೇ ಒಂದು ಆ ದೇವ್ರ ಹತ್ರ ನಾವು ಬೇಡಿಕೊಳ್ಳೋಣ.
ಹಾಂ
ಯಾಕಂದರೆ ಅವರಂತ್ರ ಆ ಒಂದು ಶಕ್ತಿ ಇದೆ ಅದು.
ಹಾಂ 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 ನನ್ನ ಹಲ್ಲು ಹೋಗ್ತಿದ್ದಿಲ್ಲ ರೀ, ಆಡು ಇತ್ತು ಒಂದು ಅದು ಬದುಕಿನ ಎಲ್ಲ ಕಿತ್ಕೊಂಡು ಜಗ್ಗಿಬಿಟ್ಟು ಸರಳಾಗೈತೆ ಅದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಎರಡಲ್ಲ ಸರ್. ಹಾಂ, ಓಕೆ ಓಕೆ ಓಕೆ. ಮತ್ತು ಅಜ್ಜರು ಅವಾಗ ಈಗ ಭೂಮಿ ಎಲ್ಲ ಮಾರ್ತಾರಲ್ಲ ಇವಾಗ, ಅವಾಗ ಎಷ್ಟು ಇತ್ತು ಅವಾಗ?
ಆ ಭೂಮಿ ಅವಾಗ ಈಗ ಟ್ಯಾಕ್ಟ್ರ್ ಆಗ್ಯಾವ್ರಿ.
ಹಾಂ
ಮಡಿಕೆ ಹೊಡ್ತಿದ್ವಿ ಮಳೆ ಆದಾಗ, ಮಡಿಕೆ ಹೊಡೆದು ನೀರು ಹಿಡಿದಿಂದ ಹೊಳ್ಳಿ ಹರಗ್ಬೇಕು ನಾವು ಅದನ್ನು.
ಹಾಂ. ಹ್ಞೂ ಹ್ಞೂ. ಅವಾಗ ರೀ.
ಹಾಂ ಈಗ ಎಲ್ಲಿ ಅಪ್ಪ ದೇವ್ ಬಂದ್ಬಿಟ್ರು, ಗಾಡಿ ಬಂದ್ರೆ ದಣೋರು ಇಲ್ಲಿಗ ಗಳೆ ನೆಸಿನಿಗೆ ಹೇಳೋರಿಲ್ಲ.
ಹಾಂ ಹಾಂ. ಹ್ಞೂ.
ನಾಲ್ಕಕ್ಕೆ ಹೇಳ್ತಿದ್ವಿ ನಾವು.
ನಾಲ್ಕು ಗಂಟೆಗೆ ಹೇಳ್ತಿದ್ರಿ.
ಊಟ ಮಾಡೋ ಮುಂದೆ ಹೊಟ್ಟೆ ಹಾಕ್ತಿದ್ವಿ ಮೂರು ತಿಂದಿಲ್ಲ, ಹೊಟ್ಟೆ ಹಾಕಿ ಮಕ್ಕೊತಿದ್ವಿ.
ಹ್ಞೂ ಹ್ಞೂ
ಅದನ್ನ ಹೊಟ್ಟೆ ತಿಂದಿಂದ ಮೊಸರು ತಿನ್ಸ್ಕೊಂಡು ಗಳಕ್ಕೆ ಬರ್ತಿದ್ವಿ.
ಹ್ಞೂ.
ಹೊತ್ತೇರೊಳಗೆ ಒಂದು ಎಕರೆ ಹೊಲ ಗಳೆ ಹೊಡಿಬೇಕು ನಾವು ಮಡ್ಕೆ.
ಓ, ಮಡಿಕೇರಿ.
ಹಾಂ
ಮುಂಜಾನೆ ಬೆಳಗ್ಗೆನ ನಸಿನಾಗ ರಾತ್ರಿನೇ ಹೊಲಕ್ಕೆ ಬರೋದು.
ಹಾಂ ಹಾಂ
ಈಗ ಯಾರು ಬ ಯಾರೇ ಬರಲ್ಲ ರೀ.
ಮಕ್ಕೊಂಡಾರ ಯಾವಾಗಿಲ್ಲ.
ಹಾಂ ಹಾಂ ಹಾಂ.
ಹಾಂ.